Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಗೆ ನಾವು ಪಂಚಮಿ, ಅಷ್ಟಮಿ ತಿಥಿಗಳೆಲ್ಲವೂ ಕೂಡ ಎಷ್ಟು ಮುಖ್ಯವಾಗಿರುತ್ತೆ, ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂತ ಮಾತಾಡ್ತೀವಿ, ಗೊತ್ತು ನಿಮಗೆ. ಆದ್ರೂ ಅಮಾವಾಸ್ಯೆ ಪೌರ್ಣಮಿಗಳು ಕೂಡ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಪೌರ್ಣಮಿ ಬಂದಿದೆ ನಮಗೆ, ಇದೇ ಬುಧವಾರ ರಾತ್ರಿ ದೇವತೆ ಅಂತ ಹೇಳೋದ್ರಿಂದ ಆ ತಾಯಿಗೆ ನೀವು ರಾತ್ರಿ ಕೂಡ ಮಾಡ್ಕೊಳ್ಬಹುದು, ಇಲ್ಲಾಂದರೆ ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದು. ಅಷ್ಟು ಚೆನ್ನಾಗಿರುವಂಥ ಒಂದು ಮಂತ್ರವನ್ನು ಈ ದಿನ ಶೇರ್ ಮಾಡ್ತಾಯಿದ್ದೀನಿ. ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ನಿಂತಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಭೂಮಿಗೆ ಸಂಬಂಧಪಟ್ಟಂಥದ್ದು ವಿಶೇಷವಾದ ಫಲಗಳನ್ನು ತಾಯಿ ಕೊಡ್ತಾಳೆ. ಸುಮಾರು ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ, ಏನಾದರೂ ತಂಟೆ ತಾಪತ್ರೆಗಳು ನಿಮ್ಮ ಅಣ್ಣ ತಮ್ಮಂದರೆ ಆಗಿರಬಹುದು, ಅಕ್ಕ ತಂಗಿರೇ ಆಗಿರಬಹುದು, ಜಮೀನಿಗೋಸ್ಕರ, ಸೈಟ್ಗೋಸ್ಕರ, ಮನೆಗೋಸ್ಕರ ಈ ಥರ ಕಿತ್ತಾಡ್ತಾ ಇರ್ತಾರೆ ನೋಡಿ, ನಮ್ಮದು ನಿಮ್ಮದು ಅಂತ ಅಂದ್ಕೊಂಡು ಕೋರ್ಟು ಕಚೇರಿಗಳು ಅಂತ ಅಲೀತಾ ಇರ್ತಾರೆ. ಅವ್ರು ಏನು ಮಾಡಬೇಕು, ಈ ರೀತಿ ಹುಣ್ಣಿಮೆ ದಿನಗಳು ಬಂದಾಗ, ಪೌರ್ಣಮಿಯ ದಿನಗಳು ಅಂತ ಬಂದಾಗ ನೀವು ವಾರಾಹಿ ದೇವಿಯ ದೇವಸ್ಥಾನದಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡಿಬಿಟ್ಟು ಬರಬಹುದು. ಅಕ್ಕ, ನಾವು ದೇವಸ್ಥಾನಗಳು ದೂರ ಇದೆ, ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವಿಶೇಷತೆ ಏನು ಅಂದರೆ ವಾರಾಹಿ ದೇವಿಗೆ ರಾತ್ರಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಅನ್ನೋದು ಶಕ್ತಿ ಜಾಸ್ತಿ ಕೂಡಿರುವಂಥದ್ದು. ರಾತ್ರಿಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ನೀವು ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದು. ಬೆಳಗ್ಗೆ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಪೌರ್ಣಮಿಯ ದಿನ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಸಾಲಗಳೇನಾದರೂ ಮಾಡಿಕೊಂಡಿದ್ರೆ ಸಾಲವನ್ನು ತೀರಿಸೋದಕ್ಕೆ ತಾಯಿ ನೀನೊಂದು ದಾರಿಯನ್ನು ತೋರಿಸು ಅಂತಂದ್ಬಿಟ್ಟು ತೆಂಗಿನಕಾಯಿಯ ದೀಪಾರಾಧನೆ ಮಾಡಬಹುದು. ಅಥವಾ ನೀವು ತೆಂಗಿನಕಾಯಿ ದೀಪಾರಾಧನೆ ಮಾಡೋದಕ್ಕಾಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಏನು ಮಾಡಬೇಕು ಅಂತ ಕೂಡ ನಾನು ತಿಳಿಸ್ತೀನಿ. ಇದೊಂದು ದೀಪ ಹಚ್ಚಿಬಿಟ್ರೆ ಸಾಕು, ತಾಯಿಗೆ ತುಂಬ ಪ್ರೀತಿಕರ. ಸಕ್ಕರೆ ತಗೊಳ್ಳಿ, ಒಂದು ಇಡಿಯಷ್ಟು ತಗೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಸಕ್ಕರೆ ಬೆಲ್ಲ ಅನ್ನೋದು ತುಂಬ ಇಷ್ಟವಾದ ವಸ್ತು, ಪದಾರ್ಥ ತಾಯಿಗೆ. ದೇವಿಗೆ ನೈವೇದ್ಯವನ್ನು ಇಡುವಂಥ ಸಮಯಗಳಲ್ಲಿ ನಿವೇದನೆ ಆಗುತ್ತೆ ಯಾವಾಗಲೂ ಅಷ್ಟೇ ದೇವತೆಗಳಿಗೆ. ಅದಕ್ಕೋಸ್ಕರ ಚಿಕ್ಕ ಪ್ಲೇಟಲ್ಲಿ ಸಕ್ಕರೆಯನ್ನು ತಗೊಂಡಿದ್ದೆ, ಅದರ ಮೇಲೆ ನೀವು ಸಪ್ರೇಟಾಗಿ ಒಂದು ಮಣ್ಣಿನ ದೀಪ ಹಚ್ಚಿ. ಏಕೆಂದರೆ ಕಹಿ ಘಟನೆಗಳೇ, ಕಹಿ ವಿಚಾರಗಳೇ ಯಾವಾಗಲೂ ನಡೀತಾ ಇದೆ. ಯಾವಾಗಲೂ ನಾವು ಈ ಶುಭ ಸಮಾಚಾರಗಳನ್ನು ಕೇಳೋದು ತುಂಬ ರೇರ್ ಆಗಿದೆ. ನಮ್ಮ ಜೀವನದಲ್ಲಿ ಮಂಗಳಕರವಾದ ಕಾರ್ಯಗಳು ನಡಿಬೇಕು ಅಂತ ಹೇಳ್ತಾರೆ ನೋಡಿ, ಅವರುಗಳು ಇದನ್ನು ಮಾಡ್ಕೊಳ್ಳಿ. ಎಲ್ಲದಕ್ಕೂ ಕೂಡ ನೀವು ಏನೇ ಸಂಕಲ್ಪ ಮಾಡಿಕೊಂಡ್ರು, ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗ್ತಾ ಇಲ್ಲ, ಒಳ್ಳೆ ಮ್ಯಾಚಿಂಗ್ ಬರಬೇಕು, ಜಮೀನು ತಗೊಳ್ಬೇಕು, ಮನೆಯನ್ನು ಕಟ್ಟಬೇಕು, ಸಾಲವನ್ನು ತೀರಿಸ್ಬೇಕು, ಗಂಡ ಒಳ್ಳೆ ದಾರಿನಲ್ಲಿ ನಡಿಬೇಕು, ಮಕ್ಕಳು ಒಳ್ಳೆ ದಾರಿನಲ್ಲಿ ನಡಿಬೇಕು, ನಮ್ಮ ಸಂಸಾರ ಚೆನ್ನಾಗಿರಬೇಕು, ಈ ಥರ ಹತ್ತು ಹಲವು ಆಸೆಗಳು ಅನ್ನೋದು ಇರುತ್ತಲ್ವ ಮನುಷ್ಯನಿಗೆ. ಆ ಕೋರಿಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಇದು ತುಂಬ ಒಳ್ಳೆಯ ಪರಿಹಾರ ಅಂತ ಹೇಳ್ತೀನಿ. ಈ ದೀಪಾರಾಧನೆ ನೀವು ಹಚ್ಚಿ ಒಂದು ಪ್ಲೇಟಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೆ, ಅದರ ಮೇಲೆ ದೀಪ ಹಚ್ಚೋದು ಅಷ್ಟೇ. ಅಥವಾ ನೀವು ಸಕ್ಕರೆ ಹಾಕೋದಕ್ಕಾಗಲಿಲ್ಲ ಅಂದರೂ ಕೂಡ ಒಂದು ದೀಪಾರಾಧನೆ ಮಾಡ್ತೀರಲ್ವ, ಆ ದೀಪದ ಒಳಗೆ ಒಂದು ಇಷ್ಟು ಬೆಲ್ಲವನ್ನು ಹಾಕಿ, ಬೆಲ್ಲ ಹಾಕಿದ್ರೆ ಆ ಬೆಲ್ಲದ ದೀಪಾರಾಧನೆ ಅನ್ನೋದು ತಾಯಿಗೆ ಸೇರುತ್ತೆ. ಆಗ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಇದ್ರ ಜೊತೆ ಒಂದು ಮಂತ್ರವನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳ್ಕೊಳ್ಬಹುದು ಬೆಳಗ್ಗೆ ಎದ್ದಾಗ. ಯಾಕಂದರೆ ದಿನವನ್ನು ನಾವು ಪ್ರಾರಂಭ ಮಾಡುವಂಥದ್ದು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು. ಎಲ್ಲವೂ ಕೂಡ ನಮಗೆ ಒಳ್ಳೆಯ ವಿಚಾರಗಳು ತಲುಪಬೇಕು, ಕೇಳಬೇಕು, ಒಳ್ಳೆಯ ಸಮಾಚಾರಗಳು ನಮಗೆ ಆದರೆ ತುಂಬ ಖುಷಿಯಾಗಿರ್ತೀವಿ ಅಂತ ಹೇಳ್ತೀವಲ್ವ. ಯಾವಾಗಲೂ ನೆಗೆಟಿವ್ ನೋಡಿ ನೋಡಿ ಕೇಳಿ ಕೇಳಿ ಸಾಕಾಗಿದೆ ಅಂತ ಹೇಳಿದ್ರೆ ಅವರುಗಳು ವಾರಾಹಿ ದೇವಿಯ ಅತಿ ಶಕ್ತಿದಾಯಕವಾದ ಒಂದು ಬೀಜ ಮಂತ್ರ ಅಂತ ಹೇಳೋದು. ಇದನ್ನು ನೀವು 27 ಬಾರಿ ಪಠಣೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಪೌರ್ಣಮಿ ಅನ್ನೋದು ತುಂಬ ಶಕ್ತಿದಾಯಕವಾಗಿರುವಂಥ ಅದ್ಭುತವಾದ ಒಂದು ದಿನ. ಎಷ್ಟೋ ಜನಕ್ಕೆ ಕೋರಿಕೆಗಳು ಈಡೇರ್ತಾ ಇಲ್ಲ, ನಾವು ಏನು ಮಾಡಬೇಕು ಗೊತ್ತಿಲ್ಲ ಅಕ್ಕ ಅಂತ ಹೇಳ್ತಾರೆ. ಅವರುಗಳು ಏನು ಮಾಡಬೇಕು ಅಂದರೆ ನೀವು ಆರಾಮಾಗಿ, ಏಕೆಂದರೆ ಪೌರ್ಣಮಿ ಅನ್ನೋದು ನಮಗೆ ಚಂದ್ರಕಾರಕ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು. ಆಗ ಆ ಸಮಯಗಳಲ್ಲಿ ನಮ್ಮ ಮನಸ್ಸನ್ನು ನಾವು ಬ್ಯಾಲೆನ್ಸ್ಡಾಗಿ ಇಟ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯ ಯೋಚನೆಗಳು ಮಾಡೋದಕ್ಕೂ ಒಳ್ಳೆಯ ಕೆಲಸಗಳನ್ನು, ಅಂದರೆ ನಾವು ಯಾವುದೋ ಒಂದು ಡಿಸಿಷನ್ ಮೇಕರಾಗಿ ಮನೆಯಲ್ಲಿ ಇರ್ತೀವಿ, ಅವರುಗಳೇ ತಪ್ಪು ದಾರಿಯನ್ನು ತುಳಿದು ಬಿಟ್ಟರೆ ಇನ್ನು ಮಿಕ್ಕಿದವರು ಇವ್ರನ್ನೇ ಫಾಲೋ ಮಾಡ್ತಾರಲ್ವ. ಅದಕ್ಕೋಸ್ಕರ ನೀವು ಒಳ್ಳೆಯ ವಿಚಾರಗಳನ್ನು ಒಳ್ಳೆಯ ರೀತಿಯಲ್ಲೇ ಡಿಸಿಷನ್ನನ್ನು ತಗೊಳ್ಳೋದಕ್ಕೆ ಸೂಕ್ತವಾಗಿ ತೂಕವಾದ ಮಾತುಗಳನ್ನು ಆಡೋದಕ್ಕೂ ಕೂಡ ಈ ಪೌರ್ಣಮಿ ಅನ್ನೋದು ಕೆಲಸ ಮಾಡುತ್ತೆ. ಈ ದಿನ ನೀವೇನು ಮಾಡಬೇಕು ಅಂದರೆ, ಪೌರ್ಣಮಿಯ ದಿನಗಳಲ್ಲಿ ಹಾಲು ನೀವು ಕುಡಿಯುವ ಅಭ್ಯಾಸ ಇದ್ದರೆ ಗಾಜಿನ ಲೋಟದಲ್ಲಿ ಒಂದು ಅದು ಅರ್ಧವರು ಅಷ್ಟು ಇಡಬಹುದು ನೀವು. ಇಲ್ಲ ಅಂದರೆ ಒಂದು 10 ನಿಮಿಷ ಕಿರಣಗಳು ಬೀಳುವ ರೀತಿ, ಅಂದರೆ ಓಪನ್ ಪ್ಲೇಸಲ್ಲಿ ನೀವು ಚಂದ್ರನ ಕಿರಣಗಳು ಬೀಳುತ್ತೆ, ಆ ಜಾಗಗಳಲ್ಲಿ ಇಟ್ಬಿಟ್ಟು ಮನೆಯವರೆಲ್ಲ ತಗೊಂಡ್ರೆ ಒಳ್ಳೆಯ ಯೋಚನಾ ಶಕ್ತಿ ಅನ್ನೋದು ಬೆಳೆಯುತ್ತೆ, ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆರಾಮಾಗಿ ನೀವು ತಗೊಳ್ಬಹುದು. ಇಲ್ಲ ನಾವು ಹಾಲು ಕುಡಿಯುವ ಅಭ್ಯಾಸ ಇಲ್ಲ ಅಂತ ಹೇಳಿದ್ರೆ ಏನಾದರೂ ನೀವು ಪಾಯಸ ಮಾಡಿದ್ರೆ ಸ್ನೇಹಿತರೆ, ಸಿಹಿಯನ್ನು ಮಾಡಿದ್ರೆ ತುಂಬ ಜನಕ್ಕೆ ಸಿಹಿ ಮಾಡುವ ಅಭ್ಯಾಸ ಇರುತ್ತೆ. ಆ ಸಿಹಿಯನ್ನು ಒಂದು ಬೌಲಲ್ಲಿ ಹಾಕಿ ಸೇಮ್ ಇದೇ ಥರನೇ ತಗೊಂಡೋಗಿ ಇಟ್ಟು ಅದನ್ನು ತಗೊಂಡು ಬಂದು ನೀವು ತಿನ್ನೋದ್ರಿಂದ ಮನೆಯವರೆಲ್ಲರೂ ತಿನ್ನಬೇಕು. ಆ ಥರ ತಿಂದಾಗ ಎಲ್ರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಏಕೆಂದರೆ ನಮಗೆ ಈ ಪೌರ್ಣಮಿ ಅನ್ನೋದು ಅಷ್ಟು ಪವರ್ ಇರುವಂಥದ್ದು. ಆ ದಿನಗಳಲ್ಲಿ ಮಾಡುವಂಥ ಕೆಲಸ ತಿಂಗಳು ಪೂರ್ತಿ ಆ್ಯಕ್ಟಿವ್ ಆಗಿ ಇರ್ತೀವಿ, ಆರೋಗ್ಯವಾಗಿರ್ತೀವಿ, ಅಂದುಕೊಂಡಿರುವ ಕೆಲಸಗಳು ಚಕಾಚಕ್ ಅಂತ ಮಾಡಬಹುದು. ಕೈ ಮುಗಿದು ಕೇಳಿಕೊಂಡಿದ್ದೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಚಂದ್ರನ ಮುಂದೆ ನಿಂತ್ಕೊಂಡಿದ್ದೆ ಕೈ ಮುಗಿದುಕೊಂಡು ಓಂ ಚಂದ್ರದೇವಾಯ ನಮಃ ಅಂತ ಹೇಳ್ಕೊಳ್ತಾ ನಿಮ್ಮ ಕೋರಿಕೆಗಳನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಆಗ ತುಂಬ ಚೆನ್ನಾಗಿರುತ್ತೆ. ಅದರ ಜೊತೆ ವಾರಾಹಿ ದೇವಿಯ ಒಂದು ತುಂಬ ಶಕ್ತಿಶಾಲಿಯಾದಂಥ ಮಂತ್ರವನ್ನು ಕೂಡ ನಾನು ಈ ದಿನ ಶೇರ್ ಮಾಡಿದ್ದೀನಿ ನೋಡಿ. ಅದನ್ನು ಹೇಳ್ಕೊಂಡ್ರೆ ನಿಮಗೆ ಎಲ್ಲಿ ದುಡ್ಡು ಸ್ಟ್ರಕ್ ಆಗಿದೆ ಅದು ರಿಲೀಸ್ ಆಗುತ್ತೆ. ಓಂ ಶ್ರೀಂ ಮಾತ್ರೇಯೇ ನಮಃ ಈ ಥರ ಇದೆ. ಈ ಮಂತ್ರವನ್ನು 27 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಹೇಳ್ಕೊಳ್ಳುವಾಗ ಎಷ್ಟೋ ಜನಕ್ಕೆ ಆರೋಗ್ಯ ಸಮಸ್ಯೆ ಇದೆ ಅಕ್ಕ ಅಂತ ಹೇಳ್ತಾರೆ, ಅವರುಗಳು ಹೇಳ್ಕೊಳ್ಬಹುದು. ಏಕೆಂದರೆ ನಿಂತ ಜಾಗದಲ್ಲೇ ಯಾರಾದರೂ ಒಂದು ಕಷ್ಟವನ್ನು ನಿವಾರಣೆ ಮಾಡುವಂಥದ್ದು, ವರವನ್ನು ಕೊಡುವಂಥ ತಾಯಿ ಇದ್ದಾಳೆ ಅಂದರೆ ವಾರಾಹಿ ದೇವಿ. ನೀವು ನಿಂತ ಜಾಗದಲ್ಲೇ ಏನೇ ಸಮಸ್ಯೆ ಬಂದರೂ ಕೂಡ ನಂಬಿಕೆ ಇಟ್ಟು ಏನಾದರೂ ಕೇಳಿಕೊಂಡ್ರೆ ನಿಮಗೆ ಅದು ಶತಸಿದ್ಧಿಯಾಗುತ್ತೆ. ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆ ರಿಸಲ್ಟನ್ನು ಬರುತ್ತೆ. ತುಂಬ ಜನಕ್ಕೆ ಈ ರೀತಿಯ ಪೌರ್ಣಮಿಯ ದಿನಗಳಲ್ಲಿ ಮಾಡಿಕೊಳ್ಳುವ ವಾರಾಹಿ ದೇವಿಯ ಎಷ್ಟೋ ಪರಿಹಾರಗಳು ಕೈ ಹಿಡ್ದಿದೆ ಸ್ನೇಹಿತರೆ. ಅದು ನಿಮಗೂ ಆಗಬೇಕಲ್ವ? ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.